ಓಯ್, ಬಂದ್ ನಿಂದರಂದ್ರ ಬಾಳ್ ಜಲ್ದಿ ಬಂದ್ ನಿಂದಿರ್ತಿ ನೋಡ್ ನೀನ. ಇದು ಕಷ್ಟ ಶಾನೆ ಅದಿ. ರಾಮೆ ಅದನ್ಲ, ನನ್ನ ಮದ್ವಿ ಮಾಡ್ಕೋಕಂತ ಮನ್ಯಾಗ ಬಂದ್ ಕುಂತಾನ.
ನೀ ಯಾಕೆ ಕಾಳಜಿ ಮಾಡಿದಿ? ಅವ್ನ್ ಮದ್ವಿ ಮಾಡ್ಕೋತ್ನಂತ ಹೇಳಿ ನಿಮ್ ದನ ಸಗಣಿ ಬೆಳ್ಯಾತ ನಂಗೂ ಗೊತ್ತೈತೆ.
ಅಲ್ಲಿ ನಿಂಗೂ ಗೊತ್ತೈತಿ, ನನಗೂ ಗೊತ್ತೈತಿ, ಅದ್ ನಿನಗ್ ಗೊತ್ತೈತಿ ಅನ್ನೋದ ನನಗೂ ಗೊತ್ತೈತಿ. ನಾ ಏನ್ ಹೇಳ್ತೀನಿ ಹೇಳು, ನೀ ಗಪ್ ಅಬ್ರುಲೆ ನನ್ ಮದ್ವಿ ಮಾಡ್ಕೋತೀವ ಏನ್ ನಾ ರಾಮ್ಯಾನ್ ಮದ್ವಿ ಮಾಡ್ಕೋಬೇಕು?
ಏ ತಲಿ ಅದು ಕೆಟ್ಟೈತೆ ಅನ್ನಿಂದ. 3-4 ವರ್ಷ ಆತ್ ನಾವು ಪ್ರೀತಿ ಮಾಡಾಕತ್ತ, ಈಗ ಬಂದ ರಾಮ್ಯಾನ ಮದ್ವಿ ಮಾಡ್ಕೋತ್ನಂತ ಹೇಳ್ತೆ.
ಅಲ್ಲ ಮತ್ ನೀ ಏನ ಇನ್ ಮಾಡ್ಕೋತೇನ್ ನಾಳ್ ಮಾಡ್ಕೋತೇನಿ, ಒಂದ್ ವರ್ಷ ಹೋಗ್ಲಿ ದೀಡ್ ವರ್ಷ ಹೋಗ್ಲಿ ಅಂತ ಹಾದಿ ಕಾಯ್ಕೋತ ಕೂತಿ, ಅವ್ ನೋಡ್ರ ಮನಿ ಒಳಗ್ ಬಂದ್ ಕುಂತಾನ. ಏನ್ ಮಾಡ್ಬೇಕ್ ನಾನು?
ಪಾಪ ನಿಮ್ ತಮ್ಮಂದ ಮದುವೆ ಇಲ್ಲ, ಮೊದಲ ಅವಂದು ಮದುವೆ ಆಗ್ಲಿ, ಹಿಂದಾಗಡೆ ನಾವು ಮದುವೆ ಮಾಡ್ಕೊಳೋ, ಕೊಡ್ದಲ್ಲ ಅಂದ್ರ ಓಡಿ ಹೋಗುನು.
ನೋಡ, ನಮ್ ತಮ್ಮನ್ ಮದ್ವೆ ಆಗೋ ಮಟ ನಂಗ ಕಾಯಾಕ ಪೇಶನ್ಸ್ ಇಲ್ಲ. ನೀ ಮಾಡ್ಕೋತೀಯ ಇಲ್ಲ ಅಷ್ಟೇ ಹೇಳ.
ಮಾಡ್ಕೋತ್ನೋ ಮಾರಾಯಣ, ನಿಮ್ ತಮ್ಮ ತಿತ್ತಾನ ಒಂದೊಂದು ಕೆಬ್ಬಣ ಬಿಟ್ಟು ಮಾಡಿ ಹಾಕೋರ್ ಬೇಕೋ ಬ್ಯಾಡೋ. ಈಗ ನೀ ಅದೇ ಮಾಡಿ ಹಾಕಿ ನೋಡು, ನಿನ್ನ ಮದುವೆ ಮಾಡ್ಕೊಳಕ ನನಗೇನು ಅಂಜಿಕಿಲ್ಲ. ಸುಮ್ ನಿಮ್ಮ ತಮ್ಮ ಪರದೇಶ ಅಕ್ಕನಂತೇಳಿ ನಾ ಸುಮ್ಮದ.
ನೋಡ, ನನ್ ಮಾಡ್ಕೊಳಕಂತನ ಇನ್ನೊಬ್ಬ ಬರಾಮದಾನ. ಈಗ ಈ ಒಬ್ಬ ಬಂದು ಕುಂತಿ ಸಾಲ್ದನ, ಅವ ಒಬ್ಬ ಬಂದ್ ಕುಂದ್ರಾಮದಾನ ಈಗ.
ನಾ ಬಾವ ಯಾವ
ಅದಾನ ಅಜಿತ್ ಅಂತಂದ ನಮ್ಮ ಮಾವನ್ ಮಗ.
ನಿನಗೂ ಪಾಳ್ಯನ ಹಚ್ಚಾರಪ್ಪ ಮಂದಿ.
ನೋಡ, ಅದನ್ನೆಲ್ಲ ಏನೇ ಹೇಳಕ್ ಹೋಗ್ಬೇಡ, ಮದ್ವಿ ಮಾಡ್ಕೊಳ್ಳೋನು ಬಾ ನೀ ಸುಮ್ನೆ. ಬಿಟ್ರೆ ಬಿಟ್ರೆ ಬಾಳ ಇದ್ ಮಾಡ್ತೀನಿ.
ಊಟಕ್ಕೆ ಏನ್ ಮಾಡಿದಲ್ಲ?
ಅಲ್ಲ, ನಿನಗ ಅಡ್ಗಿ ಮಾಡಿ ಹಾಕಿ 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 ನಂಗ ಸಾಕಾಗೈತೆ. ಒಂದ ನೀ ಮದ್ವಿ ಮಾಡ್ಕೊ, ಇಲ್ಲ ನನಗ್ ಮದ್ವಿ ಮಾಡ. ನನಗ್ ಒಟ್ಟ ಅಡ್ಗಿ ಮಾಡಾಕ್ ನೀಗುದಿಲ್ಲ ನೋಡ.
ನನಗ ಒಬ್ಬಗ ಅಡಿಗೆ ಮಾಡಕ್ ಬಾಳ ಆಕೈತಿ ನನಗ. ನಾಳೆ ದೊಡ್ಡ ಮಂತಂದಾಗ 15-20 ಮಂದಿ ಇರ್ತೈತಿ, ಅಂತ ಮಂತನಗತ್ತು ಕೊಟ್ರ ಅಡಿಗೆ ಪಡಿಗೆ ಮಾಡಿ ಹಾಕುದಲ್ಕ ಅಂತೀನಿ.
ಅಲ್ಲೋ, ಅಲ್ಲೇ 10-15 ಮಂದಿ ತಿನ್ನುದ, ಇಲ್ಲಿ ಒಬ್ಬವ ತಿಂತಿ. ಅಲ್ಲಿ 10-15 ಮಂದಿಗ್ ಮಾಡಿ ಹಾಕೋದ್ ಚಲೋ, ಇಲ್ಲಿ ನಿನಗ್ ಮಾಡಿ ಹಾಕೋದ್ ಬ್ಯಾಸ್ರ ಆಗೇತ್ ನನಗ.
ಮಾಡಿ ಹಾಕವ, ಹಸು ಭಾಳ ಆಗೈತಿ.
ನೋಡ್ಪಾ, ನನಗ ಮಾಡಿ ಸಾಕಾಗೈತೆ, ನನ್ಗ ರಗಡ್ ಆಗೈತೆ. ನನಗ ಈಗ ಒಟ್ಟ ಮಾಡ್ಲಾ, ಬೇಕಾದ್ರ ಅಲ್ಲೇ ನೀನ ಏನ್ರ ಮಾಡ್ಕೊಂಡ್ ತಿನ್ನೋಗ.
ಬೆಳಗ್ಗೆ ನೋಡಿ ಅಲ್ಲೆಲ್ಲ ಖಾಲಿ ಮಾಡಿ ಇಟ್ಟೋಗಿನಿ, ಮತ್ತೆ ಈಗ ಹಸು ಆಗೈತಿ, ಹೊಳ್ಳಿ ಬಂದನ.
ಅದ ಖಾಲಿಯರ ಆಗ್ವತ್ತು ಏನ್ರ ಆಗ್ವತ್ತು, ನನ್ಗ ಒಟ್ಟ ಮಾಡಾಕ್ ಅಂಕ್ರಿ ನಿಗುದಿಲ್ಲ. ಅಲ್ಲ, ನಿನಗ ಒಬ್ಬಂಗ ಮಾಡಿ ಹಾಕಿ ನನಗ್ ರಗಡ್ ಆಗೈತೆ ಅಂತಾರುಗ ನಮ್ಮ ಅತ್ತಿ ಮಗನ ಒಬ್ಬ ಇದಿ ಮಾಡ್ಕೊಂಡ್ ಕುಂತಿದಿ. ಅಲ್ಲ, ನೀ ಏನಂತ ತಿಳ್ಕೊಂಡಿ ಅನ್ನತನ್ನ?
ಅದೇಂತೈತಿ ಸೊರಿಗೆ ಸಾಯಕ್ ಆಗೈತಿ ಅದ. 5 ಕಿಲೋ ಅಕ್ಕ್ಯಾಗ 3 ದಿನ ತಿತ್ತಾನವ. ಸುಮ್ಮ ಏನೋ ಮನ್ಯಾಗ ತಗದ ಪಗದ ಮಾಡಾಕ್ ಬೇಕಂತೇಳಿ ತಂದ್ ಇಟ್ಕೊಂಡನ. ನನಗ್ ಮಾಡಾಕ್ ಆಗಲ್ ತಗದ, ಅವ ಮಾಡ್ತಾನ. ಅದ್ರ ಸಂಬಂಧ ಅವನ್ ತಂದ್ ಇಟ್ಕೊಂಡ ಮನ್ಯಾಗ.
ಹೌದಪ್ಪ ಹೌದು, ತಂದ್ ಇಟ್ಕೊಂಡಿದ್ದಿ. ಮತ್ತ ನೀ ತಿಂದ್ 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 ಆನಿಗತ್ತೆ ಊದ್ಕೊಂಡ್ರೆ ನಿನಗೆ ಎಲ್ಲಿ ನೀಗ್ಬೇಕ್ ಕೆಲ್ಸ? ಅದಕ್ಕಾಗಿ ಅವನೊಬ್ಬನ್ ಜೋಡ್ ಮಾಡ್ಕೊಂಡ್ ಬಂದ್ ಕುಂತಿಲ್ಲೆ.
ನನಗ್ ಜೋಡಲ್ಲವ, ಮುಂದ ನಿನಗ ಅವನ್ ಜೊತೆ ಮದ್ವಿ ಮಾಡ್ತಾನ.
ಏನ ಆ ಮುಳುನ್ ಜೋಡಿ ನಾ ಮದ್ವೆ ಆಗ್ತೇನು? ಅದ ಒಂದ್ ಸೊರಿ ಸಾಯು ಹಂಗಾಗೈತಿ, ಅದಕ್ ಹೋಗ್ ನನ್ ಕಟ್ಟಾನಿವ.
ಏ ಮಾರಾಯಣ, ನೀನಾರ ಏನ್ ಸುದ್ದದಿ? ಇಬ್ಬರು ಬಡಗಿಗಿತೆ ಅದಿರಿ. ಮುಂದ ಗಪ್ಪ ಹೂ ಅಂದ್ ಬೇಡ, ಮನ್ಯಾಗ ಚಾಕ್ರಾರ್ಗಿತೆ ಕೆಲಸ ಮಾಡ್ಕೋತಿರ್ತೈತಿ.
ಏ ಅಲ್ಲ, ನೀ ಏನ್ ಮದ್ವಿ ಮಾಡತ್ತೀವ ಏನ್ ಅವನ ಕೆಲ್ಸದ ಆಳಾಗಿ ತಗೊಂಡ್ ಬಂದ್ ಇಟ್ಕೋಕತ್ತೀವ ಇಲ್ಲೇ?
ನೀನ ಗಪ್ ಹೂ ಅನ್ನ, ಮನಿ ಎಳ್ಯಾನು ಅಕ್ಕಾನ, ಮನಿ ಕೆಲಸದವ ಅಕ್ಕಾನ.
ಏ ಎಂತ ತಮ್ಮ ಅದಿಯೋ ನೀ? ಆ ಕೆಲ್ಸದವನ್ ಮದ್ವಿ ಮಾಡ್ಕೊಂಡ್ ಕೆಲ್ಸದಕ್ಕೆ ಆಗಿರ್ಬೇಕೇನ? ನಾನ್ ಏನಿದ್ರು ರಾಜನ್ ಮದ್ವಿ ಮಾಡ್ಕೊಂಡ್ ರಾಣಿಗತೆ ಇರ್ಬೇಕಂತ ಆಸೆ ಪಟ್ಕೊಂಡಕ್ಕೆ ಅದೇನೆ. ನಿಂದೇನ್ ತಂದಿ ಹೊಸ ಕಾಯ್ದೆನ?
ಏವಾ, ನೀ ಅವನ ಮದ್ವಿ ಮಾಡ್ಕೊಂಡ್ರ ನಮ್ಮ ಮನ್ಯಾಗ ನೀವ ಇಬ್ರು ರಾಜಾರಾಣಿ.
ರಾಜ ರಾಣಿಗತೆ ಇರ್ಬೇಕಂತ ಅನ್ನಕತ್ತಿ. ನಾಳೆ ನೀವೊಂದ ಕಟ್ಕೊಂಡ್ ಬಂದಿ ಅಂತಂದ್ರ ಆಕಿ ಬಂದಕಿ ಹೊರಗ್ ಹಾಕಿದ್ಲಂದ್ರ ಅದಕ್ ಇರಾಕ್ ಒಂದ್ ನೆಟ್ ಕಮ್ಮಂದ್ ಗುಡಿಸ್ಲು ಇಲ್ಲ. ಹೇಳಾಕತ್ತ ನೀವು ದೊಡ್ಡದಾಗೆ.
ಎಲ್ಲಿ ಹೋಗಿದ್ದು? ನಾ ಏನೋ ನಿನ್ನ ಹೊಲಕ್ ಹೋಗ್ಯಾನೋ ದಗದ ಮಾಡತ್ತ ತಿಳ್ಕೊಂಡ್ರ ನೀ ಏನು ಜಗ್ಬಗ್ ಪ್ಯಾಂಟ ಜಗ್ಬಗ್ ಹಂಗೆ ಹಾಕೊಂಡ್ ಅಡ್ಡಾಡ್ತಿಲ್ಲ.
ನಮ್ಮ ಮನ್ಯಾಗಿದ್ದಾಗ 60 ಕೆಜಿ ಇದ್ನೆ, ಇಲ್ಲಿ ಬಂದ್ ನಿನ್ನ ಕೈಯಾಗ ಸಿಕ್ಕ 40 ಕಿಲೋಕ್ ಬಂದನ. 3 ವರ್ಷ ಆತ ಇಲ್ಲೇ ಕೆಲಸ ಮಾಡ್ಸಾಕ್ತಿ. ಮದ್ವಿ ವಿಚಾರ ಒಂದ್ ಇಟಾರ್ ತಗದ್ದಿ ಬರ್ಗುಟಿಯ ಇಲ್ಲಿ ಕೂತಿರ್ತಾಳ. ನಾನು ನೋಡ್ಬಿಟ್ಟಿಯ ಯಾತ್ ಪತ್ತಾರ ನೋಡುದು ಹೋಗುದು. ಊಟಕ್ಕ ನಾವ್ ಹಾಕೊಂಡ್ ತಿನ್ನೋದ, ಊಟಕ್ಕೆ ಹಾಕೊಡೋದು ಅದು ಇಲ್ಲ. ನನ್ನ ಮ್ಯಾಗ ಒಂದ್ ಇಟ್ಟು ಪ್ರೀತಿ ಅನ್ನೋದು ಇಲ್ಲ ಆಕಿಗೆ. ನೀ ಹೇಳ್ತಿ ಆಕಿನ ಮದ್ವಿ ಮಾಡಿ ಕೊಡ್ತಂತ ಹೇಳಿ.
ಕೊಡ್ತಲಾಕು ನಿನಗ್ ಕೊಡಲ್ದ ಯಾರು ಕೊಡನು? ಇಂತ ಚಂದ ಯಾಕೆ ಕೊಡಲ್ದ ಮತ್ತಾರು ಕೊಡನು?
ಹಾ, ಕೊಡುದೇನ್ ಮಾಡ್ತೀನಿ, ನೋ 4-5 ವರ್ಷ ದುಡ್ಸ್ಕೊತಿ ನಡಿ ಅಂದ್ಬಿಡ್ತಿ.
4-5 ವರ್ಷ, 4-5 ವರ್ಷ ನನ್ನ ಕೈಯಾಗ ನೀ ದುಡಿದ್ರ ಇಲ್ಲೆಲ್ಲಿ ಇರ್ತಿ? ಅತ್ತ ಶಿವನ ಪಾದಕ್ಕೆ ಹೋಗಿರ್ತಿ.
ಯಾಕೋ ಏನೋ ಅಂದಂಗಾತ.
ಏ ಏನ್ ಲೋ ಮಾಮ, ನಮ್ಮ ಅಕ್ಕ ನಾನು ನಿನಗೆ ಕೊಡೋ ಪ್ಲಾನ್ ಮಾಡಿದ್ನಲ್ಲ, ಮದ್ವಿ ಮಾಡೋ ಪ್ಲಾನ್ ಮಾಡಿದ್ನ್ಯಾ. ಮೊದಲ ನಮ್ಮ ಅಕ್ಕಂದ ನಿಂದ ಮದ್ವಿ ಮಾಡ್ತನ, ಆಮೇಲೆ ತಾ ನಾನು ಮದ್ವಿ ಮಾಡ್ಕೋತನ.
ನಾನ ಇಟ್ ಚಂದ ಇದ್ದ ಸ್ಮಾರ್ಟ್ ಅದನ, ಇವ್ರ ಮನ್ಯಾಗ ಅಕ್ಕಿ ಸಂಬಂಧ ಆತ. 3 ವರ್ಷ ಆತ ನಾ ಹಿಂಡಿ ಬೆಳ್ಯಾಕೈತಿ. ಇವ್ನ್ ನೋಡ ಈ ಅಳ್ತಿದಾನ. ಆಸ್ತಿ ಸಂಬಂಧ ಏನಾರು ತಪ್ಪಗಾಟಾಗಿ ಕೊಟ್ರ ಹಿಂಗೆ ಹೆಣ್ಣ 3 ದಿನದಾಗ ಶಿವನ್ ಪಾದಾನ ಸೇರ್ತಾಳೆ ಆಕಿ. ಪಾಪ ಆ ಹುಡುಗಿನ 3 ದಿನಕ್ಕೆ ಕೊಂದ ಬಿಡ್ತಾನ ನೀವು.
ಏನೋ ಅಂದಂಗಾತು.
ನನ್ನ ಮದುವೆ ಯಾವಾಗ ಆಕೈತಿ, ಮಕ್ಳು ಯಾವಾಗ ಆಕತ್ತ ವಿಚಾರ ಮಾಡ್ಕೋತ ಕೂತು ಮಾರಾಯ.
ಒಟ್ಟ ತಲೆ ಕಟ್ಸ್ಕೊಬ್ಯಾಡ್ ನೀ. ಈ ವರ್ಷದಾಗ ಅನ್ಗುಟ್ಗೆ ಮದ್ವೆ ಮಾಡಿರ್ತಿರ್ತ ನಿನಗ. ಮದ್ವೆ ದಿನ ವಿಚಾರ ಮಾಡ್ಕೋತ ಕೂತ್ರ ಕೆಲಸ ಆಗೋದಿಲ್ಲ. ಹೊಲ ಮನಿ ಕೆಲಸ ನೋಡ್ಬೇಕಾಕೈತಿ, ಹೊಲ್ದಾಗ ಕೆಲಸ ಅದಾವ ನಡಿ.
ಈಗ ಬಂದೇನ?
ಈಗ ಬಂದಿದ್ದಪ್ಪ, ನೀ ಏನ್ ಮತ್ತೆ ಇಲ್ಲೇ ಉಳದ ಬಿಟ್ಟಿಲ್ಲ ಮತ್ತ?
ನೀ ಯಾಕೆ ಬಂದೆ?
ಇದೇ ಅಂತದಪ್ಪ ನಿಂದ ಕೇಳೋ ಪದ್ಧತಿ ಏನ್ ಐತಿಲ್ಲೋ? ಹಾ, ಬಂದವ್ರನ್ನ ಆರಾಮದಿರ್ಲೋ ಅಂತ ಕೇಳೋದು ಒಂದ್ ಪದ್ಧತಿ ಇರ್ತೈತಿ. ನೀ ಏನ್ ಯಾಕೆ ಬಂದಿ ಹಿಂಗಂದ್ರೆ ಹೆಂಗ ಏನಿದೆ?
ನಮ್ಮದು ಪದ್ಧತಿನ ಹಿಂಗೈತಿ.
ಏ ಏ, ಅಲ್ಲೋ, ಮೊದ್ಲ ನಮ್ಮ ಅತ್ತಿ ಮಾವ ಬಂದಾಗ ಒಳಗ್ ಕರೆದ್ ನೀರ್ ಕೊಟ್ಟ ಆರಾಮದಿಲ್ಲೋ, ಹಾ ಹೆಂಗಿದಿ ಏನ ಮನಿ ಕಡೆ ಎಲ್ಲ ವಿಚಾರಿಸಿದ್ರ. ನೀ ಏನ್ ಇನ್ನ ಮನಿ ಬಾಲ ತಾಟಿಲ್ಲ, ಹಾ ಯಾಕೆ ಬಂದಿ ಅಂತ ಕೇಳ್ತಿ. ಅಲ್ಲೋ, ಬಾಗಿಲಿಗೆ ಬಂದವ್ರನ್ನ ಒಳಗ್ ಕರಿಯೋ ಪದ್ಧತಿ ಐತಿಲ್ಲೋ ನಿನ್ ಕಡೆ ಏನದ ಹಿಂಗ?
ಬಾ ಬಾ, ಕೆಲ್ಸಕ್ಕೆ ಹೊಂಟಿದ್ದು ಕೆಲ್ಸದ ನಡಬರ್ಕ ಬಂದಿ ಬಾ. ಬಾ.
ನಡಿ ನಡಿ.
ಅಕ್ಕ, ಮಾವ ಬಂದಾನ, ಒಂದ್ ಕಪ್ ಚಾ ಮಾಡ್ಕೊಂಬಾ.
ಮತ್ಯಾವ ಬಂದನ್ಲ ನಿಮ್ ಮಾಮ? ಮಾಮ ಆರಾಮದಿ?
ಹ್ಮ್.
ಯಾವಾಗ ಬಂದ್ ಮಾಮ?
ಇದೇ ಈಗ ಬಂದ್ಲ.
ಇದೇ ಈಗ ಬಂದೀಯ?
ಹಾ.
ಆರಾಮದಿ ಇಲ್ಲ?
ಹಾ, ಆರಾಮದೇನಿ. ನೀ ಆರಾಮದಿಲ್ಲ?
ನಾನು ಆರಾಮದೇನಿ.
ಹಾ ಹಾ.
ಇದೇ ನಮ್ಮ ಮಾವ ಖಾಲಿ ಕೈ ಬಿಸ್ಕೊಂತ ಹಂಗ ಬಂದಿಯಲ್ಲ, ಬರುವಾಗ ಒಂದ್ ಎರಡ್ ಬಿಸ್ಕಿಟ್ ಬಂಡಲ್ ಹಿಡ್ಕೊಂಡ್ ಬರಕ್ ಆಗ್ಲಿಲ್ಲ ಏನ್ ನಿನಗ?
ಅಯ್ಯೋ, ನನ್ನ ಕಡೆರ ಒಂದು ಹರಕ್ ಹತ್ತರ ನೋಟಿಲ್ಲ. ಈಗ ನೋಡ್ರ ಎರಡು ಬಿಸ್ಕಿಟ್ ಪುಡ್ಕ ತೊಗೊಂಬಂದಿಲ್ಲ ಕ್ಯಾತ, ಎಲ್ಲಿ ತೊಗೊಂಬರ್ಲಿ? ಒಂದು ಗಾತಾತ.
ಘಾತ?
ಹಾ.
ಏನೋ ಮಮ್ಮ ಅದ?
ಏನಿಲ್ಲ, ಹಬ್ಬಕ್ ಮಾಡಿದ್ದು ಅವ್ವ ಕರ್ಚಿಕಾಯಿ, ಕೋಡ್ಬಳೆ, ಆಮೇಲೆ ಉಂಡಿ ಎಲ್ಲ ಕೊಟ್ಟು ಕಳ್ಸಿಳ. ಬರೋದ್ ಮುಂದ ಬಸ್ನ್ಯಾಗ ಅಲ್ಲೇ ಬಿಟ್ಟು ಇಳಿದ್ ಬಂದನ್ನ.
ಯಾಕ ಅಷ್ಟು ಖಬರ್ ಇದ್ದಿದ್ದಕ್ಕಿಲ್ಲ ಏನ್ ನಿನಗ ಚೀಲ ಐತ ಅನ್ನೋದ?
ಇಲ್ಲ, ನಿನ್ ನೋಡು ಕಬರ್ನ್ಯಾಗ ಚೀಲದ ಕಬರೇ ಇಲ್ಲ ನನಗ.
ಏನ ಇಲ್ಲಿದ್ದ 3 ವರ್ಷ ಆತ್ನ, ಒಂದೊಂದ್ ಎಮ್ಮಿ ನಾಲ್ಕು ನಾಲ್ಕು ಸರಿ ಹೇಳ್ಸ್ಕೊಂಡನ. ಈಗ ಬಂದನವ ಆಕಿ ನೋಡು ಕಬರ್ನ್ಯಾಗ ಆತ.
ಏ, ನೀ 4 ಸರಿ ಇಳಿಸೋಲಿ, 8 ಸರಿ ಇಳಿಸೋಲಿ, ಅದ್ ನನಗೇನ್ ಸಂಬಂಧ? ನಮ್ಮ ಮಾವ ಆಕಿನ ನನ್ಗ ಕೊಟ್ಟು ಮದ್ವಿ ಮಾಡ್ತಾನ ಅಂದಾನ ಮೊದ್ಲೇದಿಂದ ಆದ್ರು.
ನಿನ್ ಮಾವ ನಿನ್ ಕೊಟ್ಟು ಮದ್ವಿ ಮಾಡ್ತಾನ ಅಂದಿರ್ಬೇಕ, ನಮ್ಮ ಅತ್ತಿ ನಾನು ಕೊಟ್ಟು ಮದ್ವಿ ಮಾಡ್ತಂದಾಳ.
ಯಾವ ಮನ್ಯಾಗೂ ಹೆಂಗಸರ್ ಮಾತ್ ನಡ್ಯಂಗಿಲ್ಲ. ನಮ್ಮ ಮಾವ ನನಗ್ ಮಾತ್ ಕೊಟ್ಟಾನ, ಏನ ಆಕಿನ್ ನನ್ಗ ಕೊಟ್ಟು ಮದ್ವಿ ಮಾಡ್ತಾನ ಅಂತ ಹೇಳಿ ನಾನಾ ಮದ್ವಿ ಆಗವ, ಏನಾದ್ರೂ ನಾ ಆಕಿನ ಬಿಡುದಿಲ್ಲ.
ಏನ ಏನ ನಮ್ಮ ಅತ್ತಿದ ಏನ್ ನಡ್ತೈತಿ ಕೇಳ್ತಿ, ನಿಮ್ಮ ಮಾವಂದಾರ ಏನ್ ನಡೀತತ್ತ? ದೋತ್ರ ಕಚ್ಚಿ ಅಳಿಯಾಡ್ಸ್ಕೊತ ಹಂಗ ಹೋಗ್ತಿದ್ದ. ನಮ್ಮ ಅತ್ತಿ ಮಾತು ಕೊಟ್ಟಾಳ, ಈಕಿ ನನ್ಗ ಕೊಡ್ತನಂತ ಹೇಳ, ನಾ ಈಕಿನ ಸತ್ರು ಬಿಡಂಗಿಲ್ಲ. ದೇವ್ರಾಯಣಪ್ಪ ಈಕಿನ ನಾ ಮದ್ವಿ ಆಗೇ ತೀರ್ತನ.
ಅಲ್ಲ, ನಾ ಏನ್ ಸುಮ್ಮ ಕುಂತನತ್ ಮಾಡಿದೇನೆ? ನಮ್ಮ ಅವ್ರ ನಮ್ಮ ಅಪ್ರ ಆನೆ ಏನ ಸತ್ ಹೋದ ನಮ್ಮ ಮಾವನ ಆನೆ ಇವ್ ನಾನು ಏನ ಆಕಿನ್ ಮಾತ್ರ ಬಿಡುದಿಲ್ಲ, ನಾನ ಮದುವೆ ಆಗವಂದೇನಿ.
ಇದೇನಿವ ಎರಡು ನಂದ ನಿಂದ ಅಂತೇಳಿ ಅಂದ ಆನಿ ಕೊಡಾಕತ್ತಾವು. ನೋಡಿರ ಮೈಯಾಗ ಪೌಷರ್ ಕಂಡಿಲ್ಲ. ಇವೆಲ್ಲ ಆಗ್ತಾವ ಜಿಗದಾಡತ್ತಾವ ಖರೆ ಆಗಾರ್ಬೇಕಲ್ಲ. ಅಯ್ಯೋ ಕರ್ಮ.
ಬಾ ಇಲ್ಲಿ. ಏ ಏನ ನಿನ್ ಕಿಸ್ಬಾಯಿ, 3 ವರ್ಷ ಆತ ಆಸೆ ತೋರ್ಸಿ ಸಗಣಿ ಬಳಸಾಕೈತೆ. ನಿಮ್ಮ ಅಕ್ಕನ ನನಗೆ ಏನಾರ ಮದ್ವಿ ಮಾಡಿ ಕೊಟ್ರಕ ನಿನ್ನ ಅನ್ಕ ಒಟ್ಟ ಬಿಡಂಗಿಲ್ಲ.
ಏ ನಿನಗ ಕೊಡ್ತಾನ ಗಪ್ಪು.
ಏ ಯಾಕ ನಮ್ಮ ಮಾವ ನನ್ಗ ಕೊಡ್ತಾನಂತ ಹೇಳೋಗ್ಯಾನ? ಯಾಕ ಅವನ ಮಾತಿ ಕಿಮ್ಮತ್ತಿಲ್ಲ ನಿಂದ?
ನಮ್ಮ ಅತ್ತಿ ನನಗ ಕೊಡ್ತೀನಿ ಅಂತ ಹೇಳಿ ಹೇಳ. ನಮ್ಮ ಅತ್ತಿ ಮಾತಿ ಕಿಮ್ಮತ್ತಿಲ್ಲ.
ಯಾಕ ನಮ್ಮ ಮಾವ ಕಿಮ್ಮತ್ತಿಲ್ಲ?
ಯಾಕ ನಮ್ಮ ಅತ್ತಿ ಕಿಮ್ಮತ್ತಿಲ್ಲ?
ನಾ ಅಂತೂ ಬಿಡುದಿಲ್ಲ ಮತ್ತ, ನನಗ ಕೊಡ್ಬೇಕು ನೀ.
ನಾನು ಬಿಡಂಗಿಲ್ಲ.
ಏ ನಿಮ್ಮ ಅತ್ತಿಗೂ ಕಿಮ್ಮತ್ ಐತಿ, ನಿಮ್ಮ ಮಾವಗೂ ಕಿಮ್ಮತ್ ಐತಿ, ನನಗ ಕಿಮ್ಮತ್ತಿಲ್ಲ. ನೀವು ಇಬ್ಬರು ಕೂಡಿ ನನ್ನ ಮಾಡ್ಕೊರಿ.
ಏ ಅಲ್ಲೋ, ಹಿಂಗ್ಯಾಕ್ ಮಾತಾಡ್ತೀನಿ?
ಅಲ್ಲ ಅಂದ್ರ ಹಂಗೋ, ನೀ ಬರ್ತಿ ಈಚ ಕಡೆ ಎದಿ ಮೇಲೆ ಹಂಗೆ ಇಡ್ತಿ, ನೀ ಬರ್ತಿ ಈಚ ಕಡೆ ಅಂಗಿ ಮೇಲೆ ಇಡ್ತೀರಿ. ನೀ ಈ ಕಡೆ ತಗೋ, ನೀ ಈ ಕಡೆ ತಗೋ.
ಏ ನಿನ್ನ ಮಾಡ್ಕೋದಾಗಿರ ಯಾವನ್ ಮನ್ಯಾಗರ ಚಾಕ್ರಿ ಇರ್ತೀನಿ, ನಿಮ್ಮ ಮನ್ಯಾಗ ಯಾಕೆ ಇರ್ತೀನಿ? ನಿಮ್ಮ ಅಕ್ಕನ ಮಾಡ್ಕೋ ಸಂಬಂಧ ಇಲ್ಲಿದನ್ನ.
ತಡ್ಕೋ ತಡ್ಕೋ ಮಾಡ್ಕೊಳಕ್ಕೆ.
ಏ ಏನ್ ತಡ್ಕೋ ತಡ್ಕೋರೋ, ನಾ ಎದಕ್ ಬಂದ್ ಕೂತೇನಿ ಇಲ್ಲಿ ಕಾಣುವಲ್ಲೇನ?
ನಿನಗೂ ಕೊಡ್ತನು, ಇವಂಗೂ ಕೊಡ್ತನು, ಗಪ್ಪಾರ ಇರ್ರಿ.
ಏ ಇರಕ್ಕೆ ಒಬ್ಬಾಕಿ ದಾಳಾಕೆ ಎಟ್ ಮಂದಿಗಾರ ಕೊಡವ, ಅದೇ ನಂಗೆ ಗೊತ್ತಿಲ್ಲ ನೋಡ. ನನ್ಗ ಕೊಡ್ಬೇಕು ಮತ್ ನಾನ ಮಾಡ್ಕೊರವಣ.
ಏ ಏ ಅಡ್ಸಿ ಮಕ್ಕಿರ್ಯ, ನಾ ಬಿಟ್ಟು ಬಿದ್ದನು ಇಲ್ಲಿ. 3 ವರ್ಷ ದಿನ ಆತ ಎಲ್ಪ್ ಸಲಗ ನಾನು ಇಲ್ಲಿ ದುಡ್ದು ದುಡ್ದ 60 ಕೆಜಿ ಇದ್ದಾವ 40 ಕೆಜಿಗೆ ಬಂದನ. ಏನ್ ಮಾಡ್ತಾರೆ ನನಗ್ ಗೊತ್ತಿಲ್ಲ. ನನಗ್ ಬೇಕಂದ್ರ ಬೇಕ, ನಿನ್ನಿಲ್ಲ ಅಂದ್ರೆ ಹೊಟ್ಟೆ ಬಿಡಂಗಿಲ್ಲ.
ಏ ಅದೇ ನನಗ್ ಗೊತ್ತಿಲ್ಲ, ನಾ ಅಂತೂ ಬಿಡುದಿಲ್ಲ ಮತ್ತ. ನಾ ಅಂತೂ ಆಕಿ ಮೇಲೆ ಮತ್ ಜೀವ ಇಟ್ಕೊಂಡ್ ಕೂತೇನ, ನನ್ಗ ಆಕಿ ಬೇಕಾ ಮತ್ತ.
ನಿಮಗ
ಅದಕ್ಕ ಬಂದೇನ ಇಲ್ಲಿ ಮತ್ತ. ನಾ ಆಕಿನ್ ಮಾಡ್ಕೊಲಾರ್ದ ಹೋಗುದು ಇಲ್ಲ, ನಾ ಆಕಿನ್ ಮದ್ವಿ ಮಾಡ್ಕೊಂಡ ಹೋಗವ.
ಅದ್ ನನಗೇನು ಗೊತ್ತಿಲ್ಲ ನೋಡು. ಇನ್ನು 3 ವರ್ಷ ಇಲ್ಲೇ ಕುಂಡ ಅಂದ್ರ ಕುಂತನ, ನನಗ ಆಕಿ ಬೇಕ.
ಮಾಮ ನೀ ಹಂಗ ಮಾಡಾಕ್ ಹೋಗ್ಬೇಡ, ನನ್ನ ಮಾಡ್ಕೊಂಬಿಡ್ ನೀನು.
ಏ ನಿನ್ನೇನ್ ಮಾಡ್ಕೋತಾರೋ? ಏ ನಿನ್ ಸೈಜರ್ ನೋಡಿದಿಲ್ಲಿ, ನಿನ್ ಮಾಡ್ಕೊಂಡ್ ಏನ್ ಮಾಡ್ಲಿ? ನಿಮ್ಮ ಅಕ್ಕನ್ ಮಾಡ್ಕೊರಕ್ ಬಂದೇನ, ನನಗೇನ್ ಗೊತ್ತಿಲ್ಲ ನೋಡ. ನಾ ಮದ್ವೆ ಆಗಿ ಕರ್ಕೊಂಡ್ ಹೋಗವಣ ಇವತ್, ಮತ್ ಬಿಡುದಿಲ್ಲ.
ಏ ಕಿಸ್ಬಾ ಇಡ್ಸಿಗಂಡ, ನಿನ್ನ ಮಾಡ್ಕೊಂಡೆ ನಾನು ಕೋಲಾಟ ಆಡ್ತಿ ಇಲ್ಲಿ. ಸರಳ ಹೇಳು ಮಟ್ಟ ಕೇಳ, ನಿಮ್ಮ ಅಕ್ಕನ ಮದ್ವಿ ಮಾಡಿ ಕೊಟ್ಟಿ ಪಾಡ, ಇಲ್ಲ ಅಂದ್ರೆ ನಿನ್ನ ಪರಿಸ್ಥಿತಿ ನೆಟ್ಗಾರಂಗಿಲ್ಲ ಮತ್ತ.
ಇಲ್ಲೋಡಿಲಿ, ನೀ ಎಲ್ಲಾರ ಅವ್ನ್ ಮದ್ವಿ ಮಾಡ್ರ ನಾ ಬಿಡುದಿಲ್ಲ. ನನಗ ನಾ ಅಂತೂ ಮತ್ತ ಈಗ ಬಂದೇನಂದ್ರ ನಾ ಮದ್ವಿ ಮಾಡ್ಕೊಂಡ್ ಕರ್ಕೊಂಡ್ ಹೋಗವೇನ ಮತ್ತ, ಅದಕ್ಕ ಬಂದೇನ ಇಲ್ಲೇ.
ಏ ಅದಕ್ಕ ಏನ್ ಬರ್ತವ ಮತ್ ನಾ ಅದಕ್ಕ ಇಲ್ಲಿ? ಏ ಹೇಳೋಂಗ ಹೇಳೋಂಗ ಹೇಳೋಂಗ.
ಏ ನಿಲ್ಸ್ರಿ ಇಬ್ರು. ಅತ್ತಿ ಮಾತ್ ಕೊಟ್ಟಾಳಂತ ಈಗ ಹೇಳ್ತಾನ, ಮಾವ ಮಾತ್ ಕೊಟ್ಟಾನಂತ ನೀ ಹೇಳ್ತಿ. ಮಾಡ್ಕೊಳಕಿ ನಾನ ನನ್ ಒಂದ್ ಮಾತಾರ ಕೇಳಿರಿ ನೀವ? ಮನಸ್ಸೈತಿ ಏನ್ ಇಲ್ವಾ ನಮ್ಮನ್ ಮಾಡ್ಕೋಕಂತಂದ ನೀನ ಇವಂಗ ಮಾತ್ ಕೊಟ್ಟೆ, ನನ್ ಕೊಡ್ತೇನಂತಂದ. ಕೊಡುವಾಗ ನನಗ್ ಒಂದ್ ಮಾತಾರ ಕೇಳಿದಿ ನೀನ? ಯಾರನ್ ಕೇಳಿ ಮಾತ್ ಕೊಟ್ಟಿನಿ ಅವ್ರಿಗೆ?
ನಾವು ಸುತ್ತ ನಾನು ಬಿಡ್ಕೊ ಬತ್ಲ ಅದ.
ಮತ್ತೆ ಬಾಯ್ ಯಾಕೋ ಭಾಳ ಬಾಯ್ ಮಾಡತ್ತೀರಿ?
ಯಾಕಿಲ್ಲೋಪ, ನಮ್ಮ ಅಕ್ಕನ ಇವ್ ಕೊಡತ್ತೇಳೆ ಇವ್ ಅಂತಾನ, ಇವ್ ಕೊಡತ್ತೇಳೆ ಇವ್ ಅಂತಾನ.
ನಾ ಹೇಳ್ತೀನಿ ಕೇಳ್ರಿಲ್ಲಿ, ಮೊದಲ ನಮ್ಮ ಮಾವ ಏನದಾನು ಅವ ಇದ್ದವ ನನ್ಗ ಮಾತ್ ಕೊಟ್ಟು ಹೋಗ್ಯಾನ, ಇಲ್ಲ ಮತ್ತ ನನ್ ಮಗಳನ್ನ ನೀನ ಮಾಡ್ಕೊರಕಪ್ಪ ಅಂತ ಹೇ. ಈಗ ಇವ್ನ್ ನೋಡ್ತಿ ಅವ್ನ್ ಕೊಡ್ತಾನತ್ ನಿಂತಾನತ್ತ, ಅವ ಹಂಗ ಹೇಳತ್ತಾನ ನನಗ, ನಾ ಏನ್ ಮಾಡ್ಬೇಕು?
ಇಲ್ಲಿ ನೋಡ್ರಿ, ನಮ್ಮ ಅತ್ತಿನೂ ನನಗೆ ಮಾತು ಕೊಟ್ಟಾಳ, ಈಕಿ ನೀನ ಮಾಡ್ಕೋಕೆ ಅಂತ ಹೇಳಿ.
ಈಗ ಇವ್ನ್ ನೋಡ್ತಿ ಎರಡು ಕಡೆ ಆಟ ಆಡ್ದಂಗ ಮಾಡತಾನ.
ಅವ ಸಣ್ಣವದಾನ, ಏನ್ ತಿಳಿದಿಲ್ಲ ಅವಂಗ.
ಹ್ಮ್.
ಈಗ ನಿಮ್ಮ ಮಾವ ನಿಂಗೆ ಕೊಟ್ಟಾನ ಮಾತ,
ಹಾ, ಕೊಟ್ಟದಾನ.
ನಿಮ್ಮ ಅತ್ತಿ ನಿಂಗೆ ಕೊಟ್ಟಾನ ಮಾತ,
ಹಾ ಕೊಟ್ಟಾಳ್ರಿ.
ನೀವೊಂದಿಟ್ಟ ಯಾತ ಬಾಯ್ ಹೊರಗೆ ಸಪ್ರೇಟ್ ಸಪ್ರೇಟ್ ಡೀಲ್ ಮುಗಿಸ್ಬೇಕಾಕೈತಿ ಅದನ್ನ.
ನಾನು ಬರ್ತೇನಲ್ಲ ಮತ್ತ.
ಸಮಾಧಾನ, ಮದ್ವಿ ಬೇಕೋ ಬೇಡ?
ಬೇಗ ಮತ್ತ ನಾನ ಮದ್ವೆ ಆಗ ಒಂದಿನ.
ಸುಮ್ಕೊಂಡ.
ಹಾ, ಲಗುಟ್ ಬರಿದ.
ನಿಮ್ಮ ಅತ್ತಿ ನಿನಗೆ ಕೊಡ್ತೀನಿ ಅಂದಳಲ್ಲ, ಒಟ್ಟ ಬಿಡ್ಬೇಡ.
ಹಾ ಕೊಡ್ತನಂತ ಹೇಳ್ರಿ.
ತಪ್ಪುಗಾಟಾಗಿ ಬಿಟ್ರ ಮತ್ತು ನಿಮ್ಮ ಮನುಷ್ಯನ ಮಗನ ಅಲ್ಲ ನೀನ್.
ಅದನ್ನ ಓದ್ಸೋಡ್ರಿ, ನಾ ಸತ್ರು ಬಿಡಂಗಿಲ್ಲ ಆಕಿನ.
ಅದನ್ನ ಏನು ಹೇಳತ್ತನೋ, ಸತ್ ಮೇಲೆ ಏನು ಬಳ್ಕೊಳವದಿ. ನಾ ಹೇಳೋದಾರೆ ಕೇಳ.
ಹಾ ಹೇಳ್ರಿ.
ನಾನು ಒಂದು ಪ್ಲ್ಯಾನ್ ಮಾಡ್ತಾನೆ.
ಹಾ
ಈಗ ಅವ್ನು ಬಂದನ್ಲ, ಅವಂಗ ಏನಾರ ಹೇಳ್ತಾನೆ, ಹೇಳಿ ಅವ್ನ ಊರಿಗೆ ತಿರುತ್ತಾನೆ.
ಹಾ ಹಾ
ನೀ ಮಾತ್ರ ಮದ್ವೆ ಬೇಕತ್ತ ಕುಂಡ್ಬೇಕ, ಆಕಿನ ಒಟ್ಟ ಬಿಡ್ಬೇಡ.
ಹ್ಞೂ ರೀ. ನಿಮ್ಮ ಕೈ ಮುಗಿತನ, ಮೊದಲು ಅದನ್ನ ಮಾಡ್ರಿ.
ಹಾಂ, ಮತ್ತು ಇಲ್ಲಿ ಮಾತಾಡಿದ್ದು ಹೇಳಬೇಡ.
ಹಂಗ್ರಿ ಒಟ್ಟ ಹೇಳಂಗಿಲ್ಲ.
ಹ್ಞೂ, ನೀನ ಒಂದು ಕೆಲಸ ಮಾಡ, ಆಕಿನ ಮದ್ವೆನ ಮಾಡ್ಕೋತನಂತೇಳಿ ಕುತ್ತ ತಿಕ್ಕೋ ಅವ್ರ ಮುಂದೆ.
ಏನು ಹೇಳ್ರಲ್ಲ? ಹಾಂ
ನಿನಗೆ ಸತ್ರು ಕೊಡೋದಿಲ್ಲ, ಬಡ್ದಾಡಿ ಸಾಯ್ತೀರಿ ನಾವಿಬ್ಬರು. ನನಗೆ ಆಕಿ ಒಟ್ಟ ಬೇಡ, ನೀನ ಮಾಡ್ಕೋ ಅಂತ ಹೇಳ ಅವ್ನು. ಈಗ ಅವ್ನು ಹೊರಗೆ ಕರೆದು ಮಾತಾಡ್ತಾನ, ಅವಾಗ ಹೇಳಕ್ಕೆ ಮಾತ.
ಹಾಂ ರೀ. ಆಯ್ತು ಆಯ್ತು ರೀ.
ಹ್ಞೂ, ಬಾ.
ಅವನ ಜೋಡಿ ನಾ ಮಾತಾಡಿದನ, ನಿನಗೊಂದು ಎರಡು ಮಾತಾವ್ ಹೇಳುವ ಬಾ ಹೇಳ್ತಾನ.
ಹ್ಮ್ ಹ್ಮ್ ಏ ಅದೇನು ಹೇಳ್ತೇನೆ ಅಂತ ಕರ್ಕೊಂಬಂದಿ ಹೊರಗೆ, ಮತ್ತೆ ಏನು ಹೇಳ ಅದ?
ಭಾಳ ಅವಸರ ಮಾಡವಪ್ಪ, ಹೇಳು ತಕಾರ ತಡ್ಕೋ.
ಹಾಂ ಮತ್ತೆ
ಈಗ ನಿಮ್ಮ ಮಾವ ನಿಂಗೆ ಮಾತು ಕೊಟ್ಟಾನಲ್ಲೋ,
ಹ್ಞೂ ಕೊಟ್ಟಾನು, ಹೇಳಿದಾನು.
ಹೇಳಿದಾನ, ನೀ ಆಕಿನ ಒಟ್ಟ ಬಿಡ್ಬೇಡ.
ಹ್ಞೂ ನಾ ಯಾಕೆ ಬಿಡ್ಲಕ್ಕಿನ, ಮದ್ವೆ ಆಗಾಕ ಬಂದನ್ನ ಇಲ್ಲಿ.
ಅವ ಆಕಿನ ಮದ್ವೆ ಮಾಡ್ಕೋಬೇಕಂತೇಳಿ ಇವ್ರ ಮನಿಗೆ ಬಂದ 3 ವರ್ಷ ಆತ್ ಸಗಣಿ ಬಳಿಯಾಕತ್ತ.
ಹ್ಞೂ
ಅವ್ ಸಗಣಿ ಬಳಿಲಿ ಸಗಣಿ ಸಾರಿಸೋಲ್ಯಾಕ ಅವನು ಹೊರಗೆ ಹಾಕು ಪ್ಲ್ಯಾನ್ ಮಾಡ್ನು.
ಹ್ಞೂ ಹ್ಞೂ
ನಿನಗೆ ಒಟ್ಟು ಏನಾರ ಮಾಡಿ ನಾ ಫಿಕ್ಸ್ ಮಾಡ್ತಾನೆ.
ನೋಡಪ್ಪ, ಒಟ್ಟು ಏನೋ ಆಗಲಿ, ಒಟ್ಟು ನಾ ಅಂತೂ ಆಕಿನ ಬಿಡುದಿಲ್ಲ, ಆಕಿನ ಮದುವೆ ಆಗವನ. ಏನ ನೀ ಏನು ಮಾಡ್ತಿ ಮಾಡು, ಒಟ್ಟು ಆಕಿನ ನಂಗೆ ಮದುವೆ ಆಗುವಂಗೆ ಮಾಡು.
ಏ ಮಾರಾಯ, ಅದನ್ನ ಕಾಳಜಿ ಬಿಟ್ಬಿಟ್ ನೀ ಮದ್ವಿದ ಮದ್ವಿ ಮಾಡಿಸ್ರ ಆತಲ್ಲೋ, ಮದ್ವಿ ಮಾತ್ರ ನೆಕ್ಕಿ ಮಾಡ್ಸತನ.
ಹ್ಞೂ ಆತು ಬಿಡು. ಅಂದಂಗೆ ನೀ ಯಾರು ಗೊತ್ತಾಗಲಿಲ್ಲ ನಮಗ. ನಿನ್ನ ಇನ್ನೂ ಮಟ್ಟ ಎಲ್ಲೂ ನೋಡೇ ಇಲ್ಲ ನಾವ. ನಮ್ಮ ರಿಲೇಷನ್ದಾಗು ನಂಗೆ ಯಾರು ಪರಿಚಯನೂ ಕೊಟ್ಟಿಲ್ಲ ನಿಂದ. ನೀ ಯಾರ?
ನಾನ ಏನು ಕಳಬಳಿ ಅಲ್ಲ, ಯಾರಿಗೆ ಬೀಗು ಅಲ್ಲ ಪವನ್ಯಾನು ಅಲ್ಲ.
ಹಾಂ ಹಾಂ
ನಾನ ಇಲ್ಲಿ ಬಂದು ಇದ್ದಾವ.
ಹಾಂ ಹಾಂ
ಆಗಾಗ ಇವ್ರ ಮನೆಗೆ ಅಟಟ್ ಬಂದು ಹೊಕ್ಕಿರ್ತಾನ.
ಹ್ಞೂ ಯಾವಾಗ?
ಏ ಮಾರಾಯ, ಯಾವಾಗಾರ ಬರ್ತಾನ, ಅದು ಎದಕ್ ಬೇಕು? ಮದ್ವಿ ಬೇಕೋ ಬೇಡ ನಿಂಗ?
ಮತ್ತು ನಾ ಬಂದಾಗ ಒಮ್ಮೆ ನೋಡೇ ಇಲ್ಲಲ್ಲ ನಿನ್ನ.
ಅವ ನಿಮ್ಮ ಹಳ್ಯಾದನ್ಲ ಡಬ್ಬ, ಅವ ನನ್ನ ದೋಸ್ತ, ಅವನ ಸಂಬಂಧ ಬಂದಿರ್ತಾನ.
ಹಾಂ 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 ಹ್ಞೂ ಹಿಂಗ.
ನೀ ಏನಾರ ಅಪಾರ ತಿಳ್ಕೊಬೇಡ ಮಾರಾಯ.
ಹಾಂ ಹಾಂ ಇರುವತಕ ಅದು ಏನಾರ ಆಗುವತಕ ಒಟ್ಟು ನಾ ಮಾತ್ರ ಆಕಿನ ಬಿಡುದಿಲ್ಲ ನೋಡು. ನಾನ ಮದುವೆ ಮಾಡ್ಕೊರವ ಆಕಿನ. ಅವ ಇನ್ನೊಬ್ಬ ಒಂದ ಅವ ನಾ ಮಾಡ್ಕೋತ್ನತ್ ಕೂತಾನ ಮತ್ತ.
ಅವಂಗ ಎಲ್ಲ ಪದ್ಧಸ್ರಿ ಹೇಳಿದೀನಿ, ಮಾತಾಡಿದನ.
ಹಾಂ ಹಾಂ
ನೀನ ಒಳಗೆ ಹೋಗಿ ಜಗಳ ತೆಗ್ದಂಗೆ ಮಾಡ.
ಹ್ಞೂ ಹಾಂ ಹಾಂ
ಹಾಂ, ಜಗಳ ತೆಗ್ದಂಗೆ ಮಾಡು.
ಹಾಂ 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 ಹ್ಞೂ
ತೆಗದ ಲಾಸ್ಟಕ್ಕೆ ನನಗೆ ಈಕಿ ಬ್ಯಾಡ, ನನಗೆ ಮದ್ವೆ ಬ್ಯಾಡ ಅಂತೇಳಿ.
ಏ ಬ್ಯಾಡ, ನಾ ಮದುವೆ ಆಗವದೇನೆ.
ಏ ಹೇಳುದಾರ ಕೇಳ, ನೀ ಬ್ಯಾಡ ಅಂದೆ ಅಂದ್ರೆ ಏನೋ ಐತೆ ತಾವು ಹೊಕ್ಕಾನ.
ಹಾಂ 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 ಹ್ಞೂ
ಮದ್ವೆ ಬ್ಯಾಡ ಅಂದೆ ಅಂದ್ರ ಆಕಿದ್ ಏನಾರ ಐತತ್ತ ಅವ್ ಹೊಕ್ಕಾನ.
ಹ್ಞೂ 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 ಹ್ಞೂ
ಭಾಳ ಹಿಂದಾಗೈತಿ ನಿನಗ ಆಕೈತ್ಲೋ.
ಆಂಬಲ್ ನೋಡು ಮತ್ತೆ ಎಲ್ಲ ಕೂಡ ಉಲ್ಟಾ ಆದೈತ.
ಏ ಬಿಡೋ ಮಾರಾಯ, ಏನ್ ನೋಡ್ತಾರ, ಹುಚ್ಚಿದೇವ ಶಾಣೆ ಇದೇನಿ ನಾ, ಹೋಗ್ಲೋ ಏನ್ ನೀನ್ ಮದ್ವಿ ಮಾಡಿಸ್ಲೋ?
ಅಲ್ಲ, ನಾ ಆ ಕಡೆ ಹೋಗ್ಬಿಡ್ದ ಇವ್ ಈ ಕಡೆ ಮದ್ವೆ ಮಾಡ್ಕೊಂಡಂದ್ರ?
ಏ ಅವ್ ಮದ್ವಿ ಮಾಡ್ಕೋಲಮ್ಮ,
ಹ್ಞೂ
ಅಟ್ ಚಂದ ಹೇಳಿದ ನವಂಗ, ಒಟ್ಟ ಮದ್ವಿ ಮಾಡ್ಕೋಲ, ನೀ ಬಾ ಒಳಗೆ ಹೇಳ್ತಾನ.
ಹ್ಞೂ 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 ಆತ್ ನಡಿ. ಹ್ಞೂ.
ಇವ್ರಿಬ್ಬರಿಗೂ ಜಗಳ ಹಚ್ಚಿ ಮೂರನೇದವ ಬಂದು ನಾ ಹೊಡ್ಕೊಂಡು ಹೋಗುದು ಚಲೋ.
ನೋಡು, ಈಗ ಇವ್ರಿಬ್ಬರಿಗೂ ಹೇಳಿದನ, ನಿಮ್ಮ ಅಕ್ಕನ ಕೇಳ ಯಾರನ್ನ ಮಾಡ್ಕೋತಾಳ ಅಂತ ಹೇಳಿ ಮದುವೆ ಮಾಡಿಸ್ಬಿಡ. ನಡಕ್ ಸುಮ್ಮ ನೀ ಯಾಕೆ ಸಾಯಾಯ್ತು?
ಅಲ್ಲಪ್ಪ, ನೀ ಏನ್ ಮಾಡಕ್ ಬಂದಿದ್ದಿಲ್ಲ? ಆ ಬ್ರೋಕರ್ ಕೆಲ್ಸ ಮಾಡಕ್ ಬಂದಿದ್ದೇನ? ನನ್ ಮದ್ವಿ ನನ್ ಇಷ್ಟ, ನೀ ಯಾರ್ ಕೇಳಾಕದನ್ ಬಂದಿಲ್ಲ. ಇವನ ಎಣ್ಣ ಹಿಡ್ಯಾಕ ಸಾಕಾಗತ್ತ ನನಗ, ಇನ್ ನೀ ಒಬ್ಬ ಬಂದೇನಿಲ್ಲ.
ನಾವೊಬ್ಬ ಎದಕ್ ಬಂದೇನಿ ಅಂದ್ರ ಇಲ್ಲಿ ಜಗಳ ಆಗತೈತಿ ನಿನ್ನ ಸಂಬಂಧ. ಪಾಪ ಯಾರು ಬಡದಾಡ್ ಸಾಯ್ತಾವ. ಈಗ ನೀ ಯಾರನ್ನ ಮಾಡ್ಕೋತಿ ಅಂತ ಹೇಳ್ಬಿಟ್ರ ಒಬ್ಬ ಹೋಕಾನು ಒಬ್ಬ ಇರ್ತಾನು. ಏ ಹೇಳಾಕೋ.
ಹೇಳ ಲಗುಟ.
ಏ ಏನ್ ಹೇಳೋದಾ ನಿನಗ? ನನಗ ಮನ್ಸಿಗ್ ಬಂದ್ರ ನಾ ಹೇಳೇ ಹೇಳ್ತೇನ್, ಮಾಡ್ಕೋತೇನಂತಂದೆ. ನಾ ಹೇಳೋ ಮಟ್ಟ ನೀವ್ ಕಾಯ್ಕೊಂತ ಕುಂದ್ರಿ.
ಹೆಂಗಪ್ಪ ಏನ್ ಮಾಡೋರ? ಹೇಳು ಮಟ್ಟ ಕಾಯ್ತೀರಿ?
ಇಲ್ಪ, ನಾ ಅಂತೂ ಮತ್ ಮದುವೆ ಆಗವನ ಆಕಿನ ಬಿಡುದಿಲ್ಲ.
ಈಗ ನಿಮಗ ಅರ್ಜೆಂಟ್ ಐತಿ ಮದುವೆ,
ಹಾ.
ವಿಚಾರ ಮಾಡ್ಕೋರಿ. ಈಗ ಆಕಿ ಹೇಳಾಕ 3 ವರ್ಷ ಆದ್ರೂ ಹೋಗ್ಬೋದು, 4 ವರ್ಷ ಆದ್ರೂ ಹೋಗ್ಬೋದು.
10 ವರ್ಷ ಆದ್ರೂ ಹೋಗ್ಬೋದು.
10 ವರ್ಷ 20 ವರ್ಷ ಕಾದ ಇವ್ರನ್ನೇನ್ ಕೊಂದ್ ಒಗ್ಯಾಕಿದೇನ? ನಿನಗ ತಿಳಿದಿಲ್ಲ, ಒಂದ್ ಎರಡು ಬುದ್ಧಿ ಮಾತು ಹೇಳ್ತನು, ಹೊರಗ್ ಬಾ ಇಲ್ಲಿ.
ಏ ಏನಾತು?
ಬುದ್ಧಿ ಹೇಳಕ್ ಕರ್ಕೊಂಡೋಗಿಲ್ಲ ಓದ್ದಾನ.
ಹಾ, ಎಲ್ಲಿ? ಏ ಇಲ್ಲೇ ನೋಡು, ಅಲ್ಲಿ ನೋಡಲ್ಲಿ.
ಏ ಅಲ್ಲೇ ನೋಡ್ತಾರ ಇಬ್ಬರು ಜಗಳ ಮೂರದಂಗ ಲಾಭ.
3 ವರ್ಷ ಅಕ್ಕಿ ಸಂಬಂಧ ಸಗಣಿ ಬಂದಿದ್ದೆಲ್ಲ ವ್ಯರ್ಥ ಆತ್ರು.